ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ವೀಡಿಯೋ ವಾಯ್ಸ್ ಅವರು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಆಗಲಿ, ನಾನು ನನಗೆ ಹೆಂಗೆ ಬಂದರೆ ಹಂಗೆ ವಾಯ್ಸ್ ಓವರ್ ಕೊಟ್ಟಿರ್ತೀನಿ ಇವತ್ತಿನ ವೀಡಿಯೋದಲ್ಲಿ. ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಮುತ್ಯಾಲಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮೂರವರು ಫಂಕ್ಷನ್ ಇದೆ ಆ ದೇವಸ್ಥಾನ ಹತ್ರ, ಅದಕ್ಕೋಸ್ಕರ ಅವ್ರಿಗಾಗಿಯೇ ವೀಡಿಯೋ ಮಾಡಿರ್ತೀನಿ. ಹಾಗೆ ದೇವ್ ದೇವಸ್ಥಾನ ಇನ್ನೊಂದು ಸ್ವಲ್ಪ ಅಂದರೆ ಇನ್ನೊಂದು ಒಂದು ಐದಾರು ಕಿಲೋಮೀಟ್ರ್ ಇದೆ ಅನ್ಬೇಕಾದ್ರೆ ಸ್ವಲ್ಪ ಈ ರೀತಿ ಫ್ರಂಟಲ್ಲಿ ತಗೊಂಡಿದ್ದೆ ವೀಡಿಯೋ. ಈಗ ಎಂಟ್ರಿ ಆಗ್ತಾ ಇದ್ದೀವಿ. ಈ ಸೈಡು ಒಂದು ಆರ್ಚ್ ಇದೆಯಲ್ಲ, ಆ ಸೈಡಿಂದ ಇದು ಮುತ್ಯಾಲಮ್ಮ ದೇವಿ ಅಂದರೆ ಆಂಧ್ರದ ದೇವರಾಗಿರ್ತಾರೆ. ಸೊ ಇಲ್ಲಿ ತುಂಬ ಜನ ಕರ್ನಾಟಕದವರು ನಡ್ಕೊಂತಾರೆ ದೇವರಿಗೆ, ಆಂಧ್ರದವರು ನಡ್ಕೊಂತಾರೆ, ಬೇರೆ ಕಡೆಯಿಂದನೂ ಬರ್ತಾ ಇರ್ತಾರೆ. ತುಂಬ ಮಹಿಮೆ ಉಳ್ಳ ತಾಯಿ ಅಂತಂದು ಹೇಳ್ತಾರೆ. ಹಾಗೆ ನಾವು ಬರೋಷ್ಟರಲ್ಲಿ ಎಲ್ಲ ಫಂಕ್ಷನ್ ಎಲ್ಲ ಮುಗ್ದಿತ್ತು ಆಗಲೇ. ನಾವು ಬ ಯಾಕಂದರೆ ನಾವು ಬೇರೆ ಕಡೆ ಫಂಕ್ಷನ್ಗೆ ಹೋಗಿದ್ವಿ, ಅದಕ್ಕೋಸ್ಕರ ಬರೋದು ಸ್ವಲ್ಪ ಲೇಟ್ ಆಯಿತು. ಇಲ್ಲಿ ಬಂದಿದ ತಕ್ಷಣ ಆಗಲೇ ಅಶ್ವಿನಿ ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರಲ್ಲ, ಅವ್ರ ಹಸ್ಬೆಂಡ್ ವೈಫ್, ಇವರು ಫ್ರೆಂಡ್ ವೈಫು, ಅವ್ರು ಬಂದಿದ್ರಾಗಲೇ. ಇವ್ರ ರಿಲೇಷನಲ್ಲಿ ಅಂದರೆ ಇವರ ಮೈದ್ನ ಅವರು ಪಾಪುದೇ ನಾಮ್ ಇದು ಮುಡಿ ಕೊಡೋ ಶಾಸ್ತ್ರ ಇದ್ದಿದ್ದು. ಈ ದೇವ್ರಿಗೆ ನಡ್ಕೊಂಡಾಗಿಂದ ಅವ್ರಿಗೆಲ್ಲ ಒಳ್ಳೇದಾಗಿದೆ ಅಂತೆ. ಅದಕ್ಕೋಸ್ಕರ ಇಲ್ಲೇ ಒಂದು ನಾನ್ ವೆಜ್ ಊಟ ಆಗಿರೋದ್ರಿಂದ ನಾವು ಫ್ಯಾಮಿಲಿದು ಒಂದು ನೆನಪಿಗೆ ವೀಡಿಯೋ ಇರಬೇಕು ಅಂತಂದು ಹೇಳಿದರು ಅವರು. ಅದಕ್ಕೋಸ್ಕರ ಇವಾಗ ನಾನು ವೀಡಿಯೋಗೆ ಅಂತಂದೇ ಬಂದಿದ್ದು ನಾವು. ಹಾಗೆ ನಿಮಗೂ ತೋರಿಸ್ದಂಗೆ ಆಗುತ್ತೆ. ಏನಾದರೂ ನಿಮ್ಮ ಮನಸ್ಸಲ್ಲಿ ಹರಕೆಗಳಿದ್ರೆ ಕಟ್ಕೊಂಡ್ರೆ ದೇವ್ರಿಗೆ ನಿಮಗೂ ಒಳ್ಳೇದಾಗ್ಬೋದು ಅಂತಂದು ಇವತ್ತಿನ ವೀಡಿಯೋನ ಶೇರ್ ಮಾಡ್ಕೊತಾ ಇರೋದು. ಒಂದು ನೆನಪಿಗಿರಲಿ ಅಂತಂದು ಅವರು ಕರೆದಿದ್ದು. ಸೊ ಅದಕ್ಕೋಸ್ಕರ ಬೇಜಾರು ಮಾಡ್ಕೋಬೇಡಿ. ಸೊ ಹಾಗೆ ಇವತ್ತಿನ ವಾಯ್ಸ್ ಅವರು ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಒಂದು ವೇಳೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟು ತಪ್ಪದೇ ಒಳ್ಳೊಳ್ಳೆ ವೀಡಿಯೋಸ್ ಕೊಡ್ತೀನಿ ಆದಷ್ಟು. ಮನಸ್ಸಿಗೆ ತುಂಬ ಬೇಜಾರು ಅನ್ನಿಸ್ದಾಗ ಮಾತಾಡೋಕ್ಕೂ ಮಾತೇ ಬರ್ತಾರಲ್ಲ, ಆ ರೀತಿ ಆಗುತ್ತೆ. ಸೊ ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಅಂದರೆ ಕಾಯನ್ನು ಇಟ್ಟರೆ ಇಲ್ಲಿನೂ ಅದು ಪ್ರತೀತಿ ಇದೆ. ಕಾಯನ್ನಿಟ್ಟು ನಾವು ಅದು ಕಾಯನ್ನು ಇಟ್ಕೊಂಡ್ರೆ ದೇವರು ನಮ್ಗೆ ಒಳ್ಳೇದಾಗುತ್ತೆ. ಒಳ್ಳೇದಾಗೋಂಗಿದ್ರೆ ಆ ರೀತಿ ಇಟ್ಕೊಳ್ಳುತ್ತೆ. ನಾವು ಮನಸ್ಸಲ್ಲಿ ಏನಾದರೂ ಹರಕೆಗಳು ಕಟ್ಕೊಂಡಿದ್ರೆ ಅದನ್ನು ಇಟ್ಟರೆ ಅದು ಕಾಯನ್ನು ಇಟ್ಕೊಬಿಟ್ರೆ ಅದು ಆಗುತ್ತೆ ಅನ್ನೋದು ಇಲ್ಲಿಯ ಪದ್ಧತಿ. ಇಲ್ಲೂ ಇದೆ. ನಾನು ಮೊನ್ನೆ ಕಾಟೇರಮ್ಮನ ದೇವಸ್ಥಾನದ ವಿಡಿಯೋ ಹಾಕಿದ್ನಲ್ಲ, ಸೊ ಅಲ್ಲೂ ಇದೆ, ಇಲ್ಲೂ ಇದೆ ಆ ಪ್ರತೀತಿ. ಈಗ ದೇವರ ಸುತ್ತು, ದೇವಸ್ಥಾನ ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಈಗ ಕಾಯನ್ನು ಇಟ್ ಇಡಕ್ಕೆ ಹೋಗಲಿಲ್ಲ ನಾನೇನು. ಸುಮ್ಮನೆ ಆಗಲೇ ಫಸ್ಟ್ ಒಂದು ಸಾರಿ ಬಂದಿದ್ದೆ ಇಲ್ಲಿ ದೇವಸ್ಥಾನಕ್ಕೆ. ಸುಮ್ಮನೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡ್ಕೊಂಡು ಹಾಗೆ ಸ್ವಲ್ಪ ದೇವಸ್ಥಾನ ಹತ್ರ ಕೂತಿದ್ದೀನಿ. ನಾನು, ಅಶ್ವಿನಿ, ಅವ್ರ ಪಾಪು ಬಂದಿದ್ವಿ. ಹಾಗೆ ನಮ್ಮ ಮನೆಯವರು ಬಂದಿದ್ದರು. ಎಲ್ಲರೂ ಹೋಗ್ಬಿಟ್ಟು ಈಗ ಆಗ ಬಂದಿರೋ ರಿಲೇಷನ್ಸ್ ಎಲ್ಲರೂ ಅವ್ರಾಗಲೇ ದೇವ್ರ ದರ್ಶನ ಮಾಡ್ಕೊಂಡು ಊಟಗಳೆಲ್ಲ ಮಾಡಿದ್ದಾರೆ. ಈಗ ಕೊನೆಯದಾಗಿ ನಾವೇ ಬಂದಿದ್ದು. ನಾನು ಇನ್ನೊಂದು ಫಂಕ್ಷನ್ಗೆ ಹೋಗ್ಬಿಟ್ಟು ಮತ್ತೆ ಬೇಗ ಬಂದಿದ್ದಾಯ್ತು ಇಲ್ಲಿಗೆ. ಅದಕ್ಕೋಸ್ಕರ ನಾನು ಅಲ್ಲಿ ಫಂಕ್ಷನ್ ವಿಡಿಯೋ ಏನೂ ಶೇರ್ ಮಾಡ್ಕೊಳ್ಳಿಲ್ಲ. ಸೊ ಒಟ್ಟಿನಲ್ಲಿ ಅವರು ದೇವಸ್ಥಾನಕ್ಕೆ ಬಂದಿರೋದು, ಸೊ ಇಲ್ಲಿ ಊಟ ಮಾಡೋದು, ಇದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಇವತ್ತಿನ ವಿಡಿಯೋದಲ್ಲಿ.
ಫುಲ್ಲು ಈಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ಜರ್ನಿ ಮಾಡಬೇಕಾದ್ರೆ ಫುಲ್ಲು ನೀರು ಕುಡಿಬೇಕು ಅನ್ನಿಸ್ತಾ ಇರುತ್ತೆ, ಯಾಕಂದರೆ ಅಷ್ಟೊಂದು ಬಾಯಾರಿಕೆ, ಬೇಸಿಗೆ ಬಿಸಿಲು ಜಾಸ್ತಿ. ಈಗ ನೋಡಿ ಇವರೆಲ್ಲ ಊಟ ಅಂತ ಮಾಡ್ತಿದ್ದಾರೆ ಫ್ರೆಂಡ್ಸು, ನಮ್ಮೂರವರು ಎಲ್ಲರೂ. ಹಾಗೆ ನಾವು ದರ್ಶನ ಮಾಡ್ಕೊಂಡು ಸ್ವಲ್ಪ ವಾಟರ್ ಬಾಟ್ಲೆಲ್ಲ ತಗೊಂಡು ಬಂದ್ವಿ ಒಂದೆರಡು. ಈಗ ಊಟಕ್ಕೆ ಅಂತ ಕೂತಿದ್ದೀವಿ ನಾವು. ಊಟ ಎಲ್ಲ ಮುಗಿಸ್ಬಿಟ್ಟು ನೆಕ್ಸ್ಟು ಇವರು ಇವರು ಫ್ರೆಂಡ್ ಇದ್ದಾರಲ್ಲ, ನಮ್ಮ ಮನೆಯವ್ರ ಫ್ರೆಂಡ್, ಅವ್ರ ಪಾಪುದೆ, ಅವರು ನೆಂಟರು ಆ ಕಡೆ ಒಂದೆರಡು ಬೇಟೆದು ಮಾಡಿದಾರಂತೆ ಅಡುಗೆ, ಮತ್ತೆ ಅಲ್ಲಿಗೂ ಹೋಗಬೇಕು, ಅದನ್ನು ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ಇಲ್ಲಿ ಇವರು ನಾವೆಲ್ಲ ಊಟ ಮಾಡ್ತಾ ಇರೋದು, ಅಶ್ವಿನಿ ವೀಡಿಯೋ ಮಾಡ್ತಿದ್ದಾರೆ. ಊಟ ಎಲ್ಲ ಮುಗಿಸಿ ಸ್ವಲ್ಪನೇ ಊಟ ಮಾಡಿದ್ದು, ಬಿಸಿಲಲ್ಲಿ ಜಾಸ್ತಿ ಊಟ ಮಾಡೋಕ್ಕೂ ಆಗಲ್ಲ. ಅದರಲ್ಲಿ ಸ್ವಲ್ಪ ಊಟ ಮಾಡಿಬಿಟ್ಟು ಈಗ ಬಂದಿರೋಂಥವ್ರು ಎಲ್ಲರೂ ಆಗಲೇ ಊಟ ಮಾಡಿ ಕೂತಿದ್ದಾರೆ ಸೈಡಲ್ಲಿ, ಇನ್ನೂ ಸ್ವಲ್ಪ ಜನ ಇದ್ದರು.
ಇಲ್ಲ, ಜಾಸ್ತಿ ವರ್ಷದಿಂದ ನಾವು ನಡ್ಕೊಂತ ಇದ್ದೀವಿ.
ಹಾಂ, ಎಲ್ಲ ಒಳ್ಳೇದಾಗತ್ತೆ ಬಂದು.
ಎಲ್ಲ ಒಳ್ಳೇದೇ.
ಹ್ಞೂ,
ಅದಕ್ಕೆ ಜಾವಕ್ಕೆ ಕರ್ಸ್ಕೊಂಬದ್ ನಮ್ಮನ್ನ. ಇದು ಈ ಮಾತು ನಿಜ, ಇದ್ರಾಗ ಡೂಪ್ ಯಾತಿಲ್ಲ.
ಹಾಂ ಹಾಂ, ಇಲ್ಲಿಗೆ ಬಂದಾಗಳಿಂದ ಎಲ್ಲ ಒಳ್ಳೇದಾಗ್ತೈತೆ.
ನಮ್ಗೆ ಬಂದಾಗ ಹೋದ್ರೇನೆ ನಮ್ಗೆ ಒಳ್ಳೇದಾಗೋದು. ಹಂಗೆ ಮಾಡ್ತಿದ್ರೆ ನಮ್ಗೆ ಕೈಲಿ ಆಗಲ್ಲ ಕಟ್ಕೊಂಬಕ್ಕೆ.
ಹ್ಞೂ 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 ಸರಿ ಆಯ್ತು.
ಇದು ನಿಜವಾದ ಮಾತು.
ಹ್ಞೂ
ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಎಲ್ಲರೂ ಊಟ ಮಾಡಿ ಮಾತಾಡ್ಕೊಂಡು ಹಾಗೆ ನೆಕ್ಸ್ಟ್ ಹೊರಟಿದ್ದು ಅವರ ನೆಂಟರು, ಅಂದರೆ ಮಿಸ್ಸಸ್ ಇದ್ದಾರಲ್ಲ ಅವ್ರ ಮಿಸ್ಸಸ್ಸು, ಅವ್ರ ತವ್ರ ಮನೆ ಕಡೆಯವರು ಇಲ್ಲಿ ನಾನ್ ವೆಜ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅಲ್ಲಿ ಹೋಗಿ ಬರೋಣ ಮಾತಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ ಈಗ. ಅವ್ರು ಬೇರೆ ಹತ್ರ ಮಾಡಿದರು, ಇವ್ರು ಬೇರೆ ಹತ್ರ ಮಾಡಿದರು. ಸೊ ಅದಕ್ಕೆ ಇವರು ಬ್ರದರ್ ಅವರು ಬ್ಲೂ ಶರ್ಟ್ ಹಾಕಿದಾರಲ್ಲ ಅವ್ರ ನೆಂಟರು, ಅಲ್ಲಿಗೆ ಹೋಗೋಣ ಅಂತಂದು ಈಗ ಹೋಗ್ತಾ ಇದ್ದೀವಿ. ಸೊ ನಾವು ಬರೋಷ್ಟರಲ್ಲಾಗಲೇ ಎಲ್ಲರೂ ಇಲ್ಲಿ ತುಂಬ ಜನನೇ ಸೇರಿದ್ರು. ಇಲ್ಲಿ ಇದು ಭಾನುವಾರ ಹೋಗಿರೋದು ನಾವು, ಇನ್ನು ಶುಕ್ರವಾರ ಇಲ್ಲ ಮಂಗಳವಾರ ದಿನ ಹೋದರೆ ತುಂಬ ಜನ ಇರ್ತಾರೆ. ತುಂಬ ಮಹಿಮೆ ಉಳ್ಳ ತಾಯಿ ಅಂತಂದು ತುಂಬ ಜನ ನಡ್ಕೊತಾರೆ, ಅದು ಎಲ್ರಿಗೂ ಒಳ್ಳೇದಾಗಿದೆ ಅಂತ. ಸೊ ಇಲ್ಲಿ ಈ ಥರ ನಾನ್ ವೆಜ್ ಮಾಡ್ಕೊಂಡು ತಿನ್ನೋಕ್ಕೆ ಮತ್ತು ಈ ತ ಈ ರೀತಿ ರೂಮ್ಸ್ ಎಲ್ಲ ಬೇಕು ಅಡುಗೆ ಮಾಡ್ಕೊಂಡು ತಿನ್ನೋಕ್ಕೆ ಅಂದರೆ ಇದು ರೆಂಟೆಡ್ ಎಲ್ಲ ಸಿಗುತ್ತೆ. ಬಂದಿರೋರು ಆರಾಮಾಗಿ ಈ ಕಡೆ ಬಂದುಬಿಟ್ಟು ಈ ರೀತಿ ರೆಂಟ್ ತೊಗೊಂಡು ನಾವು ಅಡುಗೆ ಏನಾದರೂ ನಾನ್ ವೆಜ್ ಮಾಡ್ಕೊಂಡು ತಿಂತೀವಿ ಅಂದರೆ ಮತ್ತು ಪಾತ್ರೆಗಳು ಅವೆಲ್ಲ ರೆಂಟೆಡ್ ಸಿಗುತ್ತೆ. ನಾವು ಅಮೌಂಟ್ ಕೊಟ್ಟು ತಗೊಂಡು ಇಲ್ಲೇ ಎಲ್ಲ ತೊಳ್ಕೊಂಡು ತೊಳೆದು ನೀಟಾಗಿ ಅವ್ರಿಗೆ ಕೊಟ್ಟು ಹೋಗ್ಬೋದು. ನೀರು ಫೆಸಿಲಿಟಿ ಎಲ್ಲನೂ ಇರುತ್ತೆ. ಮತ್ತು ಒನ್ ಡೇ ಇಲ್ಲೇ ಇರಬೇಕಂದ್ರೂ ಈ ಥರ ರೂಮ್ಸ್ ಎಲ್ಲ ಇರುತ್ತಲ್ಲ, ಅಡ್ಜಸ್ಟ್ ಆಗುತ್ತೆ ಆರಾಮಾಗಿ. ನೋಡಿ ಇವರೆಲ್ಲರೂ ಇವ್ರ ರಿಲೇಷನವರೆಲ್ಲರೂ ಈ ಕಡೆ ಒಂದು ಕಡೆ ಊಟ ಮಾಡ್ತಾಯಿದ್ರು. ಹಾಗೆ ನಾವಿಲ್ಲಿ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ.
ಜನ ಏನಾಗ್ಬೇಕು ಇವರು? ಅಳಿಯನಾ? ಹಾಂ ಹಾಂ, ನೀನು ನಿಮಗೂ ಅಳಿಯನಾ? ಹ್ಞೂ ಹ್ಞೂ ಹಾಂ, ಇವನ್ ಗೊತ್ತೇ ಇವನು. ಹಾಂ ಸರಿ ಆಯ್ತು, ಹೇಳಿ ದೇವಸ್ಥಾನಕ್ಕೆ ಬಂದಿದ್ದೀರಾ? ಹ್ಞೂ.
ಇವ್ರು ಅವಾಗಿಂದ ಚಿಕ್ಕ ಹುಡುಗರು ಕಿಲ್ಗೆ ಇವರೆಲ್ಲ ಫ್ರೆಂಡ್ಸ್ ನೋಡಿ. ಹೆಣ್ಮಕ್ಳದ್ದು ಆ ಥರ ಬರಲ್ಲ, ಇವ್ರು ಅವಾಗ ಹುಟ್ಟಿನಿಂದ ಫ್ರೆಂಡ್ಸ್ ಇವರೆಲ್ಲ ಹಂಗೆ ಅವ್ರೆ, ಎಲ್ಲೂ ಇಲ್ಲ
ನಾವು ಸಣ್ಣ ಹುಡುಗರಿಂದ ನಾವೆಲ್ಲ ಒಂದ್ ಮನೆ ತೆಗಿದ್ದಾರು.
ಹಂಗೆ. ಇವರೇ ಎಲ್ಲರೂ ಊಟ ಮಾಡ್ತಾಯಿದ್ರು. ನಾನು ಒಂದು ಸಾರಿ ಊಟ ಮಾಡಿದ್ರೆ ಅದು ಯಾಕೋ ನನಗೆ ತಿನ್ನೋಕ್ಕಾಗಲಿಲ್ಲ. ಸ್ವಲ್ಪ ಊಟ ಮಾಡಿ ಕೂತ್ಕೊಂಡ್ವಿ. ಹಾಗೆ ಇಲ್ಲಿ ಮಾತಾಡ್ತಾ ಕೂತ್ಕೊಂಡಿದ್ವಿ, ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಅಂದರೆ ನನ್ನ ತಮ್ಮನ ಫ್ರೆಂಡ್ ಅವನು, ನಮ್ಮ ಪಕ್ಕದೂರ ಹುಡುಗ. ಎಲ್ಲರೂ ಸಿಕ್ಕಿದ್ರು. ಅವ್ರು ಬೆಂಗಳೂರೆಲ್ಲ ಇದ್ರಲ್ಲ, ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ ಅಂತ ಅದ್ರ ಬಗ್ಗೆ ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ನನಗೆ ಬಳೆ ಕೊಡ್ಸೋಣ ಅಂತ ಕರ್ಕೊಂಡೋದ ಹುಡುಗ. ಎಲ್ಲರೂ ಈಗ ನಾವು ಒಂದು ನಾಲ್ಕು ಜನ ಬಳೆನೂ ತಗೊಂಡ್ವಿ. ಸೊ ತುಂಬ ಚೆನ್ನಾಗಿ ಮುಂಚೆ ನನ್ನ ಮದುವೆ ಆಗಿದ ಮುಂಚೆಯಿಂದ ಪರಿಚಯ ಅವನು, ನನ್ನ ತಮ್ಮನ ಕ್ಲಾಸ್ಮೇಟ್ ಆಗಿರೋದ್ರಿಂದ ಆವಾಗಿಂದ ಪರಿಚಯ, ಮನೆ ಹತ್ರನೂ ಬರೋನು, ತುಂಬ ಚೆನ್ನಾಗಿ ಕ್ಲೋಸು. ಈಗ ಸಿಕ್ಕಿರೋದು ತುಂಬ ಖುಷಿ ಆಯಿತು. ಹಾಗೆ ಬಳೆ ತಗೊಳಕ್ಕ ಅಂತಂದು ಹೇಳ್ಬಿಟ್ಟು ಬಳೆ ಕೊಡಿಸ್ತಾಯಿದ್ರು. ನಾನು ಇದರಲ್ಲಿ ಬ್ಲ್ಯಾಕ್ ಬಳೆ ತಗೊಂಡೆ, ತುಂಬ ಚೆನ್ನಾಗಿದ್ವು ಅವು. ಸೊ ಕೈಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಅವೇ ಬಳೆನೇ. ನಿಮಗೆ ಸರಿಯಾಗಿ ಕಾಣಿಸಿಲ್ಲ ಬಳೆ ಈಗ, ಅದು ಕೈಯಲ್ಲಿ ಇಟ್ಕೊಂಡಿರೋದು ಸರಿಯಾಗಿ ತೋರಿಸ್ತಾ ಇಲ್ಲ ನಾನು ವೀಡಿಯೋಗೆ. ನಾನು ನನ್ನ ಪಾಡಿಗೆ ನಾನು ಇನ್ನೂ ಬಳೆ ಹುಡ್ಕೋದ್ರಲ್ಲಿ ಬ್ಯುಸಿಯಾಗಿದ್ದೆ, ಹಾಗೆ ಕವರ್ ಮಾಡಿದ್ದಾರೆ. ಸೊ ತುಂಬ ಖುಷಿ ಆಯಿತು ಇವ್ನು ಬಳೆ ಕೊಡಿಸಿದ್ದು ನೋಡಿ. ಅದು ಜಾತ್ರೆಯಲ್ಲಿ ತಗೊಳಕ್ಕೆ ಅಂದಿದ್ದು ಇನ್ನೂ ಖುಷಿ ಆಯಿತು. ತಗೊಂಡು ಈಗ ನೆಕ್ಸ್ಟು ಊರ ಕಡೆ ಎಲ್ಲರೂ ಹೊರಟ್ರು. ಅವರು ಬುಲೆರೋದಲ್ಲಿ ಎರಡು ಟಾಟಾ ಏಸಿನೇನೋ ಮಾಡ್ಕೊಂಡು ಬಂದಿದ್ದರು. ಅದ್ರಾಗ ಬಂದಿರೋ ರಿಲೇಷನ್ಸು ಎಲ್ಲರೂ ಹೊರಟ್ರು. ಈಗ ನಾವು ಟೂ ವೀಲರಲ್ಲಿ ನಾವು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಅವ್ರ ಫ್ಯಾಮಿಲಿ ಇಬ್ಬರು ಈಗ ಟೂ ವೀಲರಲ್ಲಿ ಹೋಗೋಣ ಅಂತ ಬರ್ತಾಯಿದ್ವಿ. ಸೊ ಇಲ್ಲಿ ನಿಲ್ಲಿಸಿದ್ದು ಏನಕ್ಕೆ ಅಂದರೆ ನೋಡಿರಿ, ಸೋಲಾರು ಫುಲ್ಲು ಇಲ್ಲಿಂದ ಎಷ್ಟೊಂದು ಎಷ್ಟು ದೂರ ಹೋದ್ರೂ ಬರೀ ಸೋಲಾರ್ ಪಾರ್ಕೆ ಇದೆಲ್ಲನೂ. ಅದಕ್ಕೆ ನಿಮ್ಗೊಂದು ಸ್ವಲ್ಪ ತೋರಿಸೋಣ ಅಂತ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಹಂಗೇನೆ. ನಾನೆಲ್ಲಾದರೂ ಟೂ ವೀಲರಲ್ಲಿ ಹೋದರೆ ಈ ರೀತಿ ಕವರ್ ಆಗಿಬಿಡ್ತೀನಿ. ಸ್ವಲ್ಪ ಈ ಡಸ್ಟ್ ಅಲರ್ಜಿ ಜಾಸ್ತಿ ಆಗುತ್ತೆ ನನಗೆ, ಕೆಮ್ಮು, ಈ ಗಂಟ್ಲು ಪೇಯ್ನ್ ಜಾಸ್ತಿ ಬಂದುಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಎಲ್ಲ ಕವರ್ ಮಾಡ್ಕೊಬಿಡ್ತೀನಿ. ಸೊ ಈಗ ನೋಡಿ ಇಲ್ಲಿಂದ ನೆಕ್ಸ್ಟು ಹೊರಡೋಣ ಅಂತ ಹೋಗ್ತಾ ಇದ್ವಿ. ಹಾಗೆ ಕರ್ನಾಟಕ ಸೌರಶಕ್ತಿ ಅಭಿವೃದ್ಧಿ ನಿಗಮ ನಿಯಮಿತ ಅಂತಂದಿತ್ತು. ಸೊ ಇಲ್ಲಿ ಸೋಲಾರ್ದೆಲ್ಲ ಈ ಕಡೆ ಎಲ್ಲ ತುಂಬ ಜಾಸ್ತಿ ಇದೆ. ನೋಡಿ ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಸೋಲಾರ್, ಎಷ್ಟು ದೂರ ನಾವು ನೋಡ್ಕೊಂಡು ಬಂದ್ವು. ಸೊ ಹಾಗೆ ಇಲ್ಲಿಂದ ನೆಕ್ಸ್ಟ್ ಹೊರಟ್ವಿ. ಅಲ್ಲಿ ನೋಡಿ ಸೂರ್ಯ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಕ್ಯಾಮ್ರಾಗೆ ಅಂತ, ಫುಲ್ಲು ರೆಡ್ಡಾಗೆ ಕಾಣಿಸ್ತಾ ಇತ್ತು. ಅದಕ್ಕೆ ಅದೊಂದು ಸ್ವಲ್ಪ ಕವರ್ ಮಾಡ್ಕೊತ ಇದ್ದೆ. ಅಲ್ಲಿಂದ ಈಗ ಒಂದೊಂದು ಊರೇ ಕ್ರಾಸ್ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಇದೆಲ್ಲ ನಾನು ಆವತ್ತು ನಾನು ಟಾಟಾ ಏಸಿಗೆ ಬಂದಾಗ ಇದೆಲ್ಲ ನೋಡಿರಲಿಲ್ಲ. ಸೊ ಇವತ್ತು ಟೂ ವೀಲರಲ್ಲಿ ಹೋಗ್ತಿದ್ದೀವಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆ ಸೋಲಾರ್ ಎಲ್ಲನೂ. ನೋಡೋಕ್ಕೆ ಒಂಥರ ಖುಷಿ, ತುಂಬ ಚೆನ್ನಾಗಿತ್ತು.
ಸೊ ಇಲ್ಲಿಂದ ನೆಕ್ಸ್ಟು ನಾವು ಇದು ನಾಗಲಮಡಿಕೆ ಮೇಲೇ ಹೋಗ್ತಾ ಇರೋದು. ಅದನ್ನು ಶೇರ್ ಮಾಡ್ಕೊತೀನಿ ಯಾವ ರೀತಿ ಇದೆ ಏನು ಅಂತ. ಅಂದರೆ ಡ್ಯಾಮು ಎಲ್ಲನೂ ನೀವು ನೋಡ್ತಾ ಇರ್ಬೋದು. ಇದು ಡ್ಯಾಮ್, ನಾಗಲಮಡಿಕೆ ಡ್ಯಾಮ್ ಇದು. ಸೈಡಲ್ಲೆಲ್ಲ ಫುಲ್ ಗದ್ದೆನ ಹೊಡೆದಿದ್ದಾರೆ, ಫುಲ್ ಗ್ರೀನರಿ ಕಾಣಿಸ್ತಾ ಇದೆ ನಿಮಗೆ. ಅದೆಲ್ಲ ಡ್ಯಾಮು. ಈ ಕಡೆ ಇದು ಕೆರೆ, ನೀರು ಹರಿದು ಬರುತ್ತಲ್ಲ ಅದಿದೆಲ್ಲ. ನಾವು ಇದರಿಂದ ನಡ್ಕೊಂಡು ಹೋಗಿದ್ವಿ ಒಂದು ಸಾರಿ, ಪ್ರೀವಿಯಸ್ ವೀಡಿಯೋಸಲ್ಲಿ ನೋಡಿರ್ತೀರ ನೀವು. ಈಗ ನಾಗಲಮಡಿಕೆಯಿಂದ ನೆಕ್ಸ್ಟು ನಮ್ಮೂರಿಗೆ ಇನ್ನೇನು ಪಾವಗಡ ಕ್ರಾಸ್ ಆದರೆ ಇನ್ನು ನಮ್ಮೂರು ಬರುತ್ತೆ. ಸೊ ಈ ರೀತಿ ಇತ್ತು ಇದು. ಒಂದು ಅವ್ರ ಫ್ಯಾಮಿಲಿ ನೆನಪಿಗೆ ಅಂತಂದೇ ವೀಡಿಯೋನ ಮಾಡಿರೋದು. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತಂದು ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ. ಸೊ ಇವತ್ತು ನನಗೆ ಇಷ್ಟ ಆಗಿಲ್ಲ ನನ್ನ ವಾಯ್ಸ್ ಅವರು, ಅಡ್ಜಸ್ಟ್ ಮಾಡ್ಕೊಳ್ಳಿ please. Thank you for watching.